ಓಹೋ, ಫಾಗ್ ಎಲ್ಲ ಆಗ್ಬಿಟ್ಟಿದೆ. ಸಕ್ಕತ್ತಾಗಿ ಮಳೆ ಬರ್ತಾಯಿದೆ. ಫುಲ್ಲು ಮಳೆ ಬರ್ತಾಯಿದೆ, ಫುಲ್ ಕತ್ಲೆ. ಈಗ time actually three o'clock, but ಎಷ್ಟು ಕತ್ಲೆ ಆಗಿದೆ ನೋಡಿ. ಸಖತ್ ಮಸ್ತಾಗಿ ಬರ್ತಾಯಿದೆ ಮಳೆ. ಸೊ ಎಲ್ಲರೂ ಕೇಳ್ಕೊತಾ ಇದ್ವಿ ಜೋರಾಗಿ ಮಳೆ ಬರಲಿ, ಮಳೆ ಇಲ್ಲ ಈ ಸಲ ಅಂತ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಇನ್ನು ಟೈಮ್ ತ್ರೀ ಓ ಕ್ಲಾಕ್ ಅಷ್ಟೇ. ಫುಲ್ ಸಾಯಂಕಾಲ ಥರನೇ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಇಲ್ಲಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ನಾನು ಯುಗಾದಿ ಹಬ್ಬದ ದಿನ ಬೇಡ್ಕೊಂಬಂದಿದ್ದೆ ಈ ಸಲ ಚೆನ್ನಾಗಿ ಮಳೆ ಆಗಲಿ ಅಂತ. ಇವಾಗ ಆಗ್ತಾಯಿದೆ. ಅಮ್ಮ, ಈ ಥರ ಮಳೆ ನಾನು ನೋಡ್ತೀನೋ ಇಲ್ವೋ ಅಂತ ಅನ್ಕೊಂಬಿಟ್ಟಿದ್ದೆ. ಸಖತ್ ಖುಷಿ ಆಗ್ತಿದೆ. ಆ್ಯಂಡ್ ಈ ಮಳೆಯಲ್ಲಿ ಕಾಫಿ ಕುಡಿಲೇಬೇಕು. ಸೊ ಕಾಫಿ ಮಾಡೋಕ್ಕೆ ಹೋಗೋಣ ಬನ್ನಿ.
ನಾನಿನ್ನೂ ಮಧ್ಯಾಹ್ನದ ಊಟನೇ ಮಾಡಿರಲಿಲ್ಲ, ಅದಕ್ಕೋಸ್ಕರ ಆಮೇಲೆ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಊಟ ಮಾಡಿಕೊಂಡೆ. ಊಟಕ್ಕೆ ಕಿಚಡಿಯನ್ನು ಮತ್ತು ರಸಮನ್ನ ಹಾಕ್ಕೊಂಡಿದ್ದೆ. ಸೊ ಇವಾಗ ಊಟ ಮಾಡ್ತಾಯಿದ್ದೀನಿ. ಮಳೆ ಬರುವಾಗ ಬಿಸಿ ಬಿಸಿಯಾಗಿ ರಸಮನ್ನು ತಿನ್ನೋದು ಒಂಥರ ಮಜಾ ಇದೆ ಅಂತ ನನಗನ್ನಿಸ್ತು. ಊಟ ಆದ ನಂತರ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಆಮೇಲೆ ಕಾಫಿ ಮಾಡೋಕ್ಕೆ ಬಂದೆ. ಸೊ ಕಾಫಿಗೆ ಆ್ಯಸ್ ಯೂಶ್ವಲ್ ನಾನು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡೋದು. ಸೊ ಫಸ್ಟಿಗೆ ಗ್ಲಾಸ್ಗೆ ನಾನು ಶುಗರು ಮತ್ತು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಹಾಲನ್ನು ಕಾಯೋಕೆ ಇಟ್ಕೊಂಡಿದ್ದೆ. ಇವಾಗ ಜಸ್ಟ್ ಇನ್ಸ್ಟೆಂಟ್ ಕಾಫಿ ಪೌಡರ್ಗೆ ಬಿಸಿ ಹಾಲನ್ನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ನೋಡಿದ ತಕ್ಷಣ ಅನಿಸುತ್ತೆ ಎಲ್ರಿಗೂ ನಾವಿವಾಗ ಹೋಗಿ ಕಾಫಿ ಕುಡಿಯೋಣ ಅಂತ. ಅಷ್ಟು ಚೆನ್ನಾಗಿತ್ತು, ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿತ್ತು. ಆ್ಯಂಡ್ ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಬರ್ತಾ ಇರೋದ್ರಿಂದ ಸೊ ನೇಚರ್ ಜೊತೆ ಎಂಜಾಯ್ ಮಾಡ್ಕೊಂಡು ಕುಡಿಬೇಕು. ನೇಚರ್ ಅಂದರೆ ತುಂಬ ದೊಡ್ಡ ನೇಚರ್ ಏನಿಲ್ಲ, ನಮ್ಮ ಬಾಲ್ಕನಿಯಲ್ಲಿರುವಂಥ ಪುಟ್ಟ ನೇಚರ್ ಜೊತೆ. ಸೊ ನಾನಿವಾಗ ಟೈಮ್ ಸ್ಪೆಂಡ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಇದರ ನಡುವೆ ಮಳೆ ಬಂತು, ಅದರಲ್ಲೂ ಜೋರಾಗಿ ಮಳೆ ಬಂತು. ಪಾಸ್ಟ್ ಫ್ರಮ್ ಲೈಕ್ ಎರಡು ಮೂರು ದಿನ ಎಲ್ಲ ತುಂಬ ಕಡಿಮೆ ಬಂತು, ಹಾಫ್ ಆನ್ ಅವರ್ ಮಳೆ ಬಂತು, ನಿಂತೋಯ್ತು. ಈ ಸಲ ಅಂತೂ ತುಂಬ ಚೆನ್ನಾಗಿ ಮಳೆ ಬಂತು. ಕ್ಲೌಡ್ಸ್ ಎಲ್ಲ ಫಾರ್ಮ್ ಆಗಿ ಲೈಟ್ನಿಂಗ್ ಕೂಡ ಇತ್ತು ಈ ಸಲ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಯಿತು. ಆ ಗಾಳಿ, ಆ ತಂಪಾದ ಗಾಳಿ ಬೀಸುತ್ತಲ್ಲ, ಅದ್ರ ಜೊತೆ ಕಾಫಿ ಎಂಜಾಯ್ ಮಾಡ್ಕೊಂಡು ಕುಡಿತಾಯಿದ್ರೆ ಸಖತ್ತಾಗಿರುತ್ತೆ.
ಸೊ ಯಾರ್ಯಾರೆಲ್ಲ ಮಳೆ ಬಂದಾಗ ಈ ರೀತಿ ಕಾಫಿ ಕುಡಿತೀರಾ ಅಂತ ಹೇಳಿ. ಬಿಸಿ ಬಿಸಿ coffee and it's raining, greenery ಎಲ್ಲ ಚೆನ್ನಾಗಿತ್ತು. ನಾನಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ಕುಡಿತಾ ಇದ್ದೆ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ಕಾಫಿ ಕುಡ್ದಿದ್ದಂತಲೇ ಹೇಳ್ಬೋದು. ತುಂಬ ತಿಂಗಳುಗಳೇ ಆಗಿತ್ತು ನಾನು ಕಾಫಿ ಕುಡಿದು. ತಲೆ ಸ್ನಾನ ಮಾಡಿದ್ರಿಂದ ನೀಟಾಗಿ ತಲೆ ಒಣಗಿಸಿ ಆಮೇಲೆ ರೆಡಿ ಆದೆ. ಮುಂಚೆ ಎಲ್ಲ ಬಿಸಿಲು ಜಾಸ್ತಿ ಇದ್ದಾಗ ತಲೆ ಸ್ನಾನ ಮಾಡಿದಾಗ ತೀರಾ ಬೇಗ ಒಣಗೋಗ್ಬಿಡ್ತಿತ್ತು. ಬಟ್ ಈ ಸಲ ಎರಡು ಅವರ್ ಆದರೂ ಒಣಗೇ ಇರಲಿಲ್ಲ, ಅಷ್ಟು ಮಾಯಿಸ್ಟ್ ಇತ್ತು ಗಾಳಿಯಲ್ಲಿ.
ನೋಡ್ತಾ ನೋಡ್ತಾ ಸಾಯಂಕಾಲ ಆಗೇ ಹೋಯಿತು. ಸೊ ಪೂಜೆ ಮಾಡುವ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಅವತ್ತು ನಾನು ಪೂಜೆ ಮಾಡೋದಕ್ಕೆ ಇನ್ನೊಂದು ರೀಸನ್ ಇತ್ತು. ಏನಪ್ಪ ಅಂದರೆ, ಅಷ್ಟು ಜೋರಾಗಿ ಮಳೆ ಬಂತಲ್ವ, ಸೊ ಎಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾಯಿದ್ವಿ ಮಳೆ ಬರಲಿ ಅಂತ, ಅಷ್ಟು ಜೋರಾಗಿ ಮಳೆ ಆಯ್ತಲ್ಲ ಅಂತ ಒಂದು ರೀಸನ್ಗೂ ಕೂಡ ನಾನು ಪೂಜೆನ ಮಾಡಿದೆ.
ಗೈಸ್, ನನಗೆ ಒಂದು ಕ್ಯೂರಿಯಾಸಿಟಿ ಇದೆ. ಏನಪ್ಪ ಅಂದರೆ, ಯಾವ್ಯಾವ ಊರುಗಳಿಂದ ಅಥವಾ ಯಾವ್ಯಾವ ಸ್ಟೇಟ್ಗಳಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ಒಂದು ತಿಳ್ಕೊಳ್ಳೋ ಒಂದು ಕ್ಯೂರಿಯಾಸಿಟಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನೋಡಿದ ನಂತರ ಕಮೆಂಟ್ ಬಾಕ್ಸಲ್ಲಿ ಯಾವ್ಯಾವ ಊರುಗಳಿಂದ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ that ನನಗೆ ಗೊತ್ತಾಗುತ್ತೆ ಎಲ್ಲಿವರೆಗೂ ನನ್ನ ವೀಡಿಯೋಸ್ ರೀಚ್ ಆಗ್ತಿದೆ ಅಂತ. ಪೂಜೆ ಅಂತೂ ಆಯಿತು. ಆಮೇಲೆ ನನಗೆ ಯಾವುದಾದ್ರೂ ಭಕ್ತಿಗೀತೆ ಹಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ಹಾಡನ್ನು ಹಾಡಿದ್ದೀನಿ.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ ನೀನಿತ್ತ ಕಾಯ, ನೀನಿತ್ತ ಕಾಯ, ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೇನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರೆ ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕೆ ನೂರಾರು ಬಯಕೆ, ಮುಂದಿಟ್ಟು ನುಡಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಸೊ ಗೈಸ್, ನಾನು ಇವತ್ತು ಕುಂಕುಮದ ಬಗ್ಗೆ ಒಂದು ವಿಡಿಯೋ ನೋಡಿದೆ, ಏನಕ್ಕೆ ಕುಂಕುಮನ ಇಡಬೇಕು ಅಂತ. ಸೊ ಈಗಿನ ಕಾಲದಲ್ಲಿ ವಿಟಮಿನ್ ಡಿ ಡಿಫಿಷಿಯನ್ಸಿ ತುಂಬಾ ಬರ್ತಿದೆಯಂತೆ, ಮುಂಚೆ ಎಲ್ಲ ಬರ್ತಿರ್ಲಿಲ್ವಂತೆ. ಏನಕ್ಕೆ ಅಂದರೆ ಕುಂಕುಮ, ನಾವಿಡೋವಂಥ ಕುಂಕುಮನ ಮೂರು ಪದಾರ್ಥ ಯೂಸ್ ಮಾಡಿ ಮಾಡ್ತಿದ್ರಂತೆ. ಮೊದಲಿಗೆ ಟರ್ಮರಿಕ್, ಅರಿಶಿನ, ಆಲಮ್ ಮತ್ತು ಕ್ಯಾಲ್ಶಿಯಂ, ಈ ಮೂರನ್ನು ಮಿಕ್ಸ್ ಮಾಡಿ ಯೂಸ್ ಮಾಡ್ತಿದ್ರಂತೆ. ಅದು ಯೆಲ್ಲೋ ಕಲರಿಂದ ರೆಡ್ ಕಲರ್ ಆಗಿ ಟರ್ನ್ ಆಗ್ತಿತ್ತಂತೆ. ನಮ್ಮ ಐಬ್ರೋಸ್ ಮಧ್ಯೆ ಅಗ್ನಚಕ್ರ ಅಂತ ಇರುತ್ತಂತೆ. ಸೊ ಆ ಕುಂಕುಮನ ಅಲ್ಲಿಟ್ಟಾಗ ಸನ್ರೈಸ್ ಆ ಕುಂಕುಮದ ಮೇಲೆ ಬಿದ್ದಾಗ ಕೆಮಿಕಲ್ ರಿಯಾಕ್ಷನ್ ಆಗಿ ನಮ್ಮ ಬಾಡಿಗೆ ಬೇಕಾಗಿರುವಂಥ ವಿಟಮಿನ್ ಡಿ ಸಿಗ್ತಿತ್ತಂತೆ. ಸೊ ನಾವಿವಾಗ ಮಾಡರ್ನ್ ಆಗಿ ಬಿಂದೀಸ್ ಇಡ್ತೀವಿ ಆ್ಯಂಡ್ ಐಲೈನರ್ ಎಲ್ಲ ಇಡ್ಕೊತಾರೆ ಸ್ವಲ್ಪ ಜನ. ಸೊ ಇದೆಲ್ಲದಕ್ಕಿಂತ ಕುಂಕುಮ ಇಡೋದ್ರಿಂದ ವಿಟಮಿನ್ ಡಿ ಸಿಗುತ್ತೆ ಅನ್ನೋದು ನಾನು ಒಂದು ವಿಡಿಯೋದಲ್ಲಿ ನೋಡಿದೆ. ತುಂಬ ಇಷ್ಟ ಆಯಿತು ನನಗೆ ಆ ವಿಷಯ. ಹಳೆ ಕಾಲದಲ್ಲಿ ಏನೇ ಮಾಡಿದರೂ ಎಲ್ಲ ನಮ್ಮ ಒಳ್ಳೆಯದಕ್ಕೆ ಮಾಡಿರ್ತಾರೆ ಅನ್ನೋದು ತುಂಬಾ ಸತ್ಯ. ಸೊ ನೀವು ಕೂಡ ನೆಕ್ಸ್ಟ್ ಟೈಮಿಂದ ಆದಷ್ಟು ಕುಂಕುಮನ ಇಡೋದಕ್ಕೆ ಟ್ರೈ ಮಾಡಿ. ಇನ್ಸ್ಟೆಡ್ ಆಫ್ ಬಿಂದೀಸ್ ಅಥವಾ ಬೇರೆ ಏನಾದರೂ ಇಡೋ ಬದಲು, ಆರ್ಟಿಫಿಷಿಯಲ್ ಬದಲಿಗೆ ನ್ಯಾಚುರಲ್ ಆಗಿರುವಂಥ ಕುಂಕುಮನ ಹಣೆಗೆ ಇಟ್ಕೊಳ್ಳಿ.
ಹಾಗೆ ನಮ್ಮ ಮನೆಗೆ ಪಿಜನ್ ಕೂಡ ಬಂದಿತ್ತು. ಇದು ಒಂದೇ ಬರ್ಡ್ ಅನ್ಸುತ್ತೆ ಹೆದರ್ಕೊಳ್ದೇನೆ ಮನೆ ಒಳಗಡೆ ಬಂದಿದ್ದು. ಬೇರೆ ಎಲ್ಲ ಬರ್ಡ್ಸ್ ಹತ್ರ ಹೋದರೆ ಸಾಕು ಹಾರೋಗ್ಬಿಡುತ್ತೆ. ಸೊ ಒಳಗಡೆ ಆರಾಮಾಗಿ ಬಂದಿತ್ತು. ಸೊ ಕಾಳುಗಳನ್ನೆಲ್ಲ ಹಾಕಿದ್ವಿ, ತಿಂತಾ ಇತ್ತು. ಅಟ್ ಲಾಸ್ಟಿಗೆ ಎಲ್ಲರೂ ದಿನಾನ ವೈಂಡ್ ಅಪ್ ಮಾಡೋದೆ, ಊಟ ಮುಗಿಸಿ ನಿದ್ದೆ ಮಾಡೋದು. ಸೊ ನಾನು ಕೂಡ ನೈಟಿಗೆ ಡಿನ್ನರ್ಗೆ ಬೀಟ್ರೂಟ್ ಪಲ್ಯ, ಒಂದು ಬಾಯ್ಲ್ಡ್ ಎಗ್ ಆ್ಯಂಡ್ ರಸಮ್ ಅನ್ನನ ತಿಂತಾ ಇದ್ದೀನಿ. ಸೊ ಈ ರೀತಿ ಇತ್ತು ನನ್ನ ಡಿನ್ನರ್ ಊಟ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ ಈ ವಿಡಿಯೋ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿ, ಸೊ that ನನ್ನ ಹೊಸ ವಿಡಿಯೋಸ್ ಎಲ್ಲ ನೋಟಿಫಿಕೇಷನ್ಸ್ ಬರುತ್ತೆ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್, ಟೇಕ್ ಕೇರ್.